ಅಮ್ಮ, ಫಂಕ್ಷನ್ ಎಲ್ಲ ಮುಗೀತಲ್ಲ, ಇನ್ಯಾರಿಗೋಸ್ಕರ ಕಾಯ್ತಾ ಇದೀಯಾ? ಯಾರೋ ಒಬ್ರು ಮುಖ್ಯವಾದವ್ರು ಬರ್ಬೇಕಪ್ಪ, ಅದಕ್ಕೆ ಕಾಯ್ತಾ ಇದ್ದೀನಿ. ಅದ್ಯಾರಮ್ಮ ಅಷ್ಟೊಂದು ಮುಖ್ಯವಾದವರು ನಿಮಗೆ? ಹಾಂ, ಇಲ್ಲೇ ಇರು ನನ್ನ ಜೊತೆನೆ, ನೋಡಿ ಅಂತ ಗೊತ್ತಾಗುತ್ತೆ ನಿಮಗೆ. ಸರಿ ಅಮ್ಮ, ನಾನು ನಿಮ್ಮ ಜೊತೆ ಕಾಯ್ತೀನಿ. ಅದ್ಯಾರು ಮುಖ್ಯವಾದವರು ಅಂತ ನಾನು ನೋಡಬೇಕು, ನನಗೂ ಕ್ಯೂರಿಯಾಸಿಟಿ. ಸರಿನಪ್ಪ, ನೋಡು. ಓ ರೇಖಾ. ಹ್ಞೂ, ರೇಖಾನೆ ರೇಖಾನೆ ಬರ್ತಾ ಇರೋದು. ಕಾಣಿಸ್ತಾ ಯಾರು ಮುಖ್ಯವಾದವರು ಅಂತ? ರೇಖಾ, ಬನ್ನಿ ಬನ್ನಿ. ಯಾಕಮ್ಮ ಇಷ್ಟೊತ್ತು? ಅಮ್ಮ, ಇವ್ರನ್ನೆಲ್ಲ ಇವರಿಬ್ರು ನನ್ನ ತಂಗಿರಮ್ಮ. ಇವ್ರನ್ನ ಆಶ್ರಮದಿಂದ ಕರ್ಕೊಂಬರೋಷ್ಟರಲ್ಲಿ ಲೇಟಾಗೋಯ್ತು. ಓ ಹೌದಾ, ಸರಿನಮ್ಮ ಸರಿ. ಇಬ್ ಇವರಿಬ್ರು ನಿನ್ನ ತಂಗೀರಾ? ಹ್ಞೂನಮ್ಮ, ಇವರಿಬ್ರು ನನ್ನ ತಂಗೀರು.
ಪಪ್ಪ ಪಪ್ಪ.
ಓನ ಚಿನ್ನಿ, ಓನ? ಹಾಂ,
ಅಜ್ಜಿ, ಪಪ್ಪ ಪಪ್ಪ.
ಪಪ್ಪನ ಎತ್ಕೊಂಡವ್ರಾ?
ಹ್ಞೂ ಹ್ಞೂ ಏಕನವ್ರೆ. ಅಣ್ಣ, ಊ- ಊಟ ಇದ್ರೆ ಇಕ್ಕರೆ ಅಣ್ಣ, ಹೊಟ್ಟೆ ಸಿತೈತೆ.
ಹ್ಞೂನಣ್ಣ, ನಂಗೂ ಹೊಟ್ಟೆ ಹಸಿತೈತೆ. ಊಟ ಇಕ್ರೇಣ?
ಅಖಿಲಮ್ಮ, ದ್ಯಾವಮ್ಮನೆಲ್ಲಮ್ಮ?
ದ್ಯಾವಮ್ಮನ ಒಳಗವ್ರೆ ಬಸಯ್ಯ, ಬನ್ರಿ. ಯಾಕೆ ವಾಪಸ್ ಬಂದಿದ್ದು?
ಅಯ್ಯೋ, ದ್ಯಾವಮ್ಮನು ನಮ್ಮ ಜೊತೆಗೆ ಬರ್ತಾಳೆ ಅಂತ ಅಂದ್ಬಿಟ್ಟು ಬೀಗ ಆ ಅಮ್ಮನ ತಂದು ಇದು ಬ್ಯಾಗಕ್ಕೆ ಹಾಕ್ಬಿಟ್ನಮ್ಮ. ಆ ಅರ್ಧ ಥರದ ಗ್ಯಾಪ್ಕ ಬಂತು, ಅದಕ್ಕೆ ಬಂದ್ಬಿಟ್ನೆ. ಇದ್ಯಾರಮ್ಮ ಈ ಮಕ್ಕಳು? ರೇಖಾ, ರಶ್ಮಿ, ರಕ್ಷಾ, ಇದ್ಯಾಕಮ್ಮ ಇಲ್ಲಿದ್ದೀರಾ ನೀವೆಲ್ಲನೂ? ಹಾಂ, ಯಾಕೆ ಇಲ್ಲಿದ್ದೀರಾ?
ಬಸಯ್ಯ, ಗೊತ್ತಾ ಈ ಮಕ್ಕಳು?
ಗೊತ್ತೇನಮ್ಮ, ಇವ್ರು ನನ್ನ ಮೊಮ್ಮಕ್ಳಮ್ಮ. ನನ್ನ ಮೊಮ್ಮಕ್ಕಳು ಅಂತಂದರೆ ನನ್ನ ತಮ್ಮನು ತೀರ್ಕೊಂಬಿಟ್ನಮ್ಮ. ಹ್ಞೂ, ಅವ್ರ ಮಗಳು ಮಕ್ಕಳಮ್ಮ ಇವು. ಇವ್ರ ಅಮ್ಮನ ಹೆಸ್ರು ಕಲಾವತಿ ಅಂತ. ಅದು ಯಾವುದೋ ಊರಿಗೆ ಕೊಟ್ಟಿದ್ರಮ್ಮ. ಅವಳು ಏನೋ ಹಿಂಗೆ ಗಂಡ ಹೆಂಡ್ತಿ ಜಗಳ ಮಾಡ್ಕೊಂಡು ಬಾಯಾಗ ಬಿದ್ದು ಸತ್ತೋಗ್ಬಿಟ್ಲಮ್ಮ. ನಾನು ಅವನೆಲ್ಲೋ ಚೆನ್ನಾಗಿ ನೋಡ್ಕೊಂತವನೆ ಅಂತ ಅನ್ಕೊಂಡು ನಾವು ಆ ಊರ ಕಡೆ ಹೋಗೋದು ಮರ್ತೋಗ್ಬಿಟ್ರೆ. ಎಲ್ಲಿ ಹೆಂಗೆ ಬ ಏನಕ್ಕೆ ಬಂದ್ರಮ್ಮ ಈ ಮಕ್ಕಳು? ನಂಗೆ ಮಾತೇ ಬರ್ತಾ ಇಲ್ಲಮ್ಮ. ಎಲ್ಲಿ ಸಿಕ್ಕಿದ್ರಮ್ಮ? ಏನು ಊಟ ಏನೇನು ಬೇಕು ಅಂತ ಬಂದ್ರಾ?
ಇಲ್ಲ ಬಸಯ್ಯ, ಅವತ್ತೊಂದು ದಿವಸ ನೈಟು ನಾನು ಬರಬೇಕಾದ್ರೆ ಆಫೀಸಿಂದ ಮನೆಗೆ ಈ ಮಗುನ ಎತ್ಕೊಂಡು ರೇಖಾ ನನ್ನ ಕಾರ್ಗೆ ಅಡ್ಡ ಬಂದ್ಬಿಟ್ಲು. ಒಂದು ಸ್ವಲ್ಪ ಗಾಯ ಆಗಿತ್ತು ರೇಖಾಗೆ. ಆಮೇಲೆ ನಾನೇ ನನಗೆ ಗೊತ್ತಿರೋರ್ ಮನೆಗೆ ಒಂದು ಮನೆ ಬಾಡಿಗೆ ತೊಗೊಂಡು ರೇಖಾನೂ ಈ ಮಗುನ ಅಲ್ಲೇ ಇಟ್ಟಿದ್ದೆ, ನಾನೇ ನೋಡ್ಕೊತಾ ಇದ್ದೆ. ಆ ಎರಡು ಮಕ್ಕಳು ಆಶ್ರಮದಾಗಿದ್ವಂತೆ, ರೇಖಾನು ಆಶ್ರಮದಾಗಿದ್ಲಂತೆ. ಅಡುಗೆ ಕೆಲಸ ಅದು ಇದು ಮಾಡ್ಕೊಂಡು ನಾನು ಒಂದೆರಡು ದಿವಸ ಇರಲಿ ಬಿಡು ಅಂತ ಕರ್ಕೊಂಬಂದಿಕ್ಕಿದ್ದೆ. ಅಮ್ಮನು ಹೆಂಗೋ ನೋಡ್ಬಿಟ್ಟು ಹೋಗ ರೇಖಾನ ಇಲ್ಲಿ ಕರ್ಕೊಂಬಂದವ್ರೆ.
ರೇಖಮ್ಮ, ಮದುವೆ ಆಯ್ತೇನಮ್ಮ ನಿಂಕ?
ಇಲ್ಲ ತಾತ, ಮದುವೆ ಆಗಿಲ್ಲ.
ಮತ್ತೆ ಆ ಮಗು?
ಆ ಮಗು ಆ ಅನಾಥಾಶ್ರಮದು. ಅದು ಎಲ್ಲಾರನ್ನೂ ಹಂಗೆ ತಾತ, ಅಪ್ಪ ಅಮ್ಮ ಅಂತ ಇರ್ತೈತೆ. ನನ್ನ ಹತ್ರ ಜಾಸ್ತಿ ಹೊಂದ್ಕೊಂಡಿತ್ತು. ಅವತ್ತು ಆ ಮಗುನ ಎತ್ಕೊಂಡು ತರಕಾರಿ ತಕೊಂಬರಕ್ ಹೋದೆ. ಆ ವಿಜಯ್ ಸರ್ ಅವ್ರ ಕಾರ್ ಗುದ್ಬಿಟ್ರು. ಆಮೇಲೆ ಬಿದ್ದೋದೆ, ನಂಗೂ ಸ್ವಲ್ಪ ಗಾಯ ಆಯಿತು, ಮಗುಗೂ ಕೈ ಕಾಲು ತರ್ಚ್ಕೊಂಡಿತ್ತು. ಅದಕ್ಕೆ ಇನ್ನು ಯಾಕೆ ಅಂದ್ಬಿಟ್ಟು ಆ ಸಾರು ಮನೆಗಿಕ್ಕೆ ನನ್ನನ್ನು ಮಗುನ ನೋಡ್ಕೊಂತ ಇದ್ರು.
ಅಲ್ಲಮ್ಮ, ನಿಂಗೆ ಅನಾಥಾಶ್ರಮದಾಗಿರೋಂಥ ಕಷ್ಟ ಏನಮ್ಮ ಬಂದಿತ್ತು? ನಾನು ಸತ್ತೋಗಿದ್ನೇನಮ್ಮ ನಿಮ್ಮ ತಾತನ ನಿನ್ನ ಪಾಲ್ಕ? ಹಾಂ.
ತಾತ, ಹೊಟ್ಟೆ ಹಸಿತೈತದ, ಊಟ ಇತ್ತದ, ನಂಕ ಊಟ ಬೇಕು.
ಅಮ್ಮ ಬರ್ರಿ ಬರ್ರಿ, ಫಸ್ಟ್ ನೀವು ಬರ್ರಿ, ಊಟ ಮಾಡಿರಂತೆ ನಡೀರಿ.
ಅಮ್ಮ, ಹಂಗಾದ್ರೆ ನೀನು ನಾಳೆ ಓದ್ತೀಯಾ? ನಮ್ಮ ಓದ್ತೀನಿ ಎಲ್ಲ ಅಖಿಲಮ್ಮ ನೀನು ಕಳ್ಸಲ್ಲ ಅಂತಂದ್ಲ, ಇನ್ನು ಓದ್ತೀನಿ, ಹೋಗ್ಬೇಡನಮ್ಮ. ನಿಮ್ಮ ಅಪ್ಪನ್ಕ ನಿಮ್ಮ ತಾತನ್ಕ ಊಟ ಬೇಡ, ಓದ್ತೀನಿ.
ದ್ಯಾವಮ್ಮ, ದ್ಯಾವಮ್ಮ,
ಯಾಕಪ್ಪ ವಾಪಸ್ ಬಂದಿದ್ವಾ?
ವಾಪಸ್ ಬಂದಿರೋ ಕತೆ ಇರ್ಲಿನಮ್ಮ. ಕಲಾವತಿ ಮಕ್ಕಳು ಬಂದವರಮ್ಮ, ನೋಡಿಲ್ಲ ನೀನು?
ಕಲಾವತಿ ಚಿಕ್ಕಮ್ಮನ ಮಕ್ಕಳು ಇಲ್ಲಿಗೇನಕ್ಕೆ ಬರ್ತಾರೆ ತಾತ? ಏನಪ್ಪ ಹೇಳ್ತಾ ಇದೆಯಾ? ಅವ್ರಿರೋದೆಲ್ಲಿ, ಬೆಂಗಳೂರು ಇರೋದೆಲ್ಲಿ, ಅವ್ರೇನಕ್ಕೆ ಬರ್ತಾರೆ ಇಲ್ಕ?
ಅಯ್ಯೋ ರಾಮ, ಮೂರು ಮಕ್ಕಳು ಅನಾಥಾಶ್ರಮದಾಗ ಅವಂತಮ್ಮ. ಹಾಂ, ನಾನು ಹೇಳಿದ್ ನಿನ್ಕ ಯಾವಾಗ ನಂಗೆ ಹೋಗಿ ನೋಡ್ಕೊಂಬರ ನಡಿಯಮ್ಮ, ತಾಯಿ ಹೇಳಿದ ತಬ್ಲಿ ಮಕ್ಕಳು ಅಂತ. ನೀನು ನನ್ನ ಮಾತು ಎಲ್ಲಿ ಕೇಳ್ತೀಯಾ? ಎಲ್ಲ ನಿನ್ನಿಂದನೇ ಆಗಿದ್ದು. ಎಷ್ಟು ನೋವಾತೈತೆ ಹೇಳೋದು, ಆ ಮಕ್ಳಿಗೆ ಹಾಕಣಕ್ಕೆ ಬಟ್ಟೆಗಳಿಲ್ದಿರ ಬಂದವ್ರೆ.
ಎಲ್ಲರಪ್ಪ ಇವಾಗ?
ಅಖಿಲಮ್ಮನು ಊಟಕ್ಕೆ ಕರ್ಕೊಂಡೋದ್ಲು. ನಡಿ ಫಸ್ಟ್ ನಡಿ ಮಕ್ಳ ಹತ್ರಕ್ಕ. ಹೆಂಗೋ ನಿನ್ನ ಮಕ್ಕಳನ್ನ ಕೋಟ್ಯಾಧೀಶ್ವರ ಮನೆಗೆ ಕೊಟ್ಟು ನಿನ್ನ ಮಕ್ಕಳು ಚೆನ್ನಾಗವ್ರಲ್ಲ, ನಿಂಗೆ ಇನ್ನೇನು ಬೇಕು ಬೇರೆಯವ್ರ ಸುದ್ದಿ ಅಲ್ಲ? ನಾನು ಎಷ್ಟು ಸತಿ ಹೇಳಿದ್ನೆ, ಕಲ್ಲಿ ಮಕ್ಳು ಏನು ಮಾಡ್ತಾವ್ರೋ ನಡಿಯಮ್ಮ, ತಾಯಿ ಇಲ್ದ ಮಕ್ಕಳು ಅಂತ. ನೀನು ಏನಾನ ಹೇಳಿದ ಮಾತು ಕೇಳ್ದ ನನ್ನ? ಹಾಂ, ಹೇಳಿದ ಮಾತು ಕೇಳ್ದ? ಹೋಗೋಣ ಇರಪ್ಪ, ಇವತ್ತು ನಾಳೆ ಇವತ್ತು ನಾಳೆ ಅಂತ ವರ್ಷಗಳೇ ಕಳೆದ್ಬಿಟ್ಟೆ. ನಾನು ಹತ್ತ ಕಲ್ದಿರಾಗ ಹೋಗ್ಬಿಟ್ನಿ. ನಿನ್ನ ಮಕ್ಕಳು ಚೆನ್ನಾಗವ್ರಲ್ಲ, ಬೇರೆಯವ್ರ ಮಕ್ಳು ಹೆಂಗನ ಇರಲಿ ಅಲ್ಲ. ವಿಜಯಪ್ಪನೇನೋ ದೇವ್ರಂತ ಮನುಷ್ಯನು ಏನೋ ರೇಖಾ ಅವ್ರ ಕೈಗೆ ಸಿಕ್ಕಿದ್ದಕ್ಕೆ ಸರೋಯ್ತು, ಇಲ್ಲ ಅಂದಿದ್ರೆ ಅದೇ ಬೇರೆಯವ್ರ ಕೈಗೆ ಸಿಕ್ಕಿದ್ದಿದ್ರೆ ಏನಾಗುತ್ತೆ ಇವತ್ತು ಅವಳ ಪರಿಸ್ಥಿತಿ? ನಿಂಕ ಅವ್ರ ಕೈ ಏನು ಸಂಬಂಧ ಬಿಡು, ಎಷ್ಟನಾಗಲಿ ನನ್ನ ತಮ್ಮನ ಮೊಮ್ಮಕ್ಕಳೆಲ್ಲ ನನಗಿರ್ಬೇಕಾಗಿತ್ತು ಜವಾಬ್ದಾರಿ. ಹೋಗಿ ಹೋಗಿ ನಿನ್ನ ಹತ್ರ ಅವ್ರ ಬಗ್ಗೆ ಮಾತಾಡ್ತಾ ಇದ್ನಲ್ಲ, ನಾನೇನೆ ನಾನೇ ಹೊಡ್ಕೊಬೇಕು ಏನಂತ ತಗೊಂಡು. ಎಂಥ ಜನಗಳಮ್ಮ ನೀವು, ಎಂಥ ಜನಗಳು.
ಅಪ್ಪ, ನಾನು ಅವ್ನು ಚೆನ್ನಾಗೇ ನೋಡ್ಕೊಂತಾನೆ ಅಂತ ಅನ್ಕೊಂಡಿದ್ನಪ್ಪ. ನಂಗೆ ತಿಳಿದಪ್ಪ ಹಿಂಗೆಲ್ಲ ಆಗಿರೋದು. ನಾನೇನು ಯಾಕಪ್ಪ ನಿಷ್ಠುರ ಮಾಡ್ತೀಯಾ?
ಮುಚ್ಚಮ್ಮ ಬಾಯಿ, ಮುಚ್ಚು ಬಾಯಿ. ಅದೇ ನಿನ್ನ ಸ್ವಂತ ತಂಗಿ ಆಗಿದ್ದಿದ್ರೆ ಬಿಟ್ಬಿಡ್ತಾ ಇದ್ದ ನೀನು? ಹಾಂ,
ದೊಡಮ್ಮ ದೊಡಮ್ಮ, ತಾತ ನಾವು ಓದ್ತೀರಿ ತಾತ. ಇನ್ನ ಆಶ್ರಮಕ್ಕೆ ಲೇಟಾಗಿ ಹೋದ್ರೆ ನಾವು ಬೈತಾರೆ ತಾತ. ನಾನು ಓದ್ತೀನಿ, ಗಾಯಗಳೆಲ್ಲ ಸ್ವಲ್ಪ ಚೆನ್ನಾಗಿ ಆರವೆ, ಓದ್ತೀರಿ ನಾವಿನ್ನ ಆಶ್ರಮಕ್ಕ.
ಯಾವ ಆಶ್ರಮ ಕೋತಿಯಮ್ಮ, ಯಾವ ಆಶ್ರಮ ಕೋತಿಯ? ನಿಂಗೇನು ಯಾರೂ ಗತಿ ಇಲ್ಲ ಅನ್ಕೊಂಡಿದ್ಯಾ? ಹಾಂ, ಏನೋ ಇಷ್ಟು ದಿನದಿಂದ ಏನೋ ಆಗೋಯ್ತು, ತಪ್ಪಾಗೋಯ್ತು, ಇನ್ಮೇಲೆ ಆ ತಪ್ಪಾಗಲ್ಲಮ್ಮ. ನಾನಿದ್ದೀನಮ್ಮ ನಿಮ್ಮ ತಾತನೋ, ನಾನಿದ್ದೀನಿ, ಕೂಲಿ ಮಾಡಿ ಸಾಕ್ತೀನಮ್ಮ ನಿಮ್ಮನ್ನ. ಯಾವ ಆಶ್ರಮಕ್ಕೂ ಬೇಕಾಗಿಲ್ಲ ಹೋಗೋದು.
ಬೇಡ ತಾತ, ನಾವು ಆಶ್ರಮದಾಗೆ ಇರ್ತೀರಿ, ಊಟ ಎಲ್ಲ ಚೆನ್ನಾಗಿ ಹಾಕ್ತಾರೆ, ಅಲ್ಲೇ ಇರ್ತೀರಿ ನಾವು.
ಬೇಡ ಮರೇಕ, ಆಗಿದ್ದಾಗೋಯ್ತಮ್ಮ. ನಾನೇನೋ ಯಾವ ಮಾರ್ಬಿಟ್ನೆ, ನಂಗೆ ಹಿಂಗೆಲ್ಲ ಆತೈತೆ ಅಂತ ನಾನು ಅನ್ಕೊಂಡಿರಿಲ್ಲ. ಬೇಡಮ್ಮ, ಆಶ್ರಮಕ್ಕೆ ಹೋಗೋದು ಬೇಡಮ್ಮ ನೀವು.
ಪರವಾಗಿಲ್ಲ ದೊಡಮ್ಮ, ನಾವು ಅಲ್ಲೆಲ್ಲ ಹೊಂದ್ಕೊಂಡಿದ್ದೀರಿ. ಗಾಯಗಳಾಗಿದ್ವಲ್ಲ ಸುಮ್ಮನೆ ಇನ್ನು ಅವರು ಅದಕ್ಕೆ ರಾದಂತ ಮಾಡಿ ಒಂದೊಂದ್ಸತಿ ಹೊಡೆದ್ಬಿಡ್ತಾರೆ, ಅದಕ್ಕೆ ಭಯ ಬಿದ್ಬಿಟ್ಟು ನಾನು ಹೋಗಿಲ್ಲ. ಇವು ಚೆನ್ನಾಗಿ ನೋಡ್ಕೊಂತಾರೆ, ನಾನೇ ಅಲ್ಲಿ ಅಡುಗೆ ಮಾಡೋದು, ಎಲ್ಲ ಕೆಲಸ ಮಾಡೋದು ಎಲ್ಲನೂ. ನಾವು ಓದ್ತೀರಿ ದೊಡಮ್ಮ. ತಾತ ಓಡ್ ಬರ್ತೀರಿ. ಸವಿತಕ್ಕ ಓಡ್ ಬರ್ತೀರಕ್ಕ. ಕವಿತಕ್ಕನ್ನು ಮಾತಾಡ್ಸಿದ್ನಿ, ಶೋಭಿತಕ್ಕನು ಬಂದಿದ್ರೆ ಚೆನ್ನಾಗಿರುತ್ತೆ, ಶೋಭಿತಕ್ಕನು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೆ. ವಿಜಯ್ ಸರರು ನಿಮ್ಮ ಯಜಮಾನ್ರು ಅಂತ ನಂಗೆ ಗೊತ್ತೇ ಇಲ್ಲಕ್ಕೋ. ನಮ್ಮ ಭಾವನೆ ನೋಡು, ನಮ್ಮ ಭಾವನಾಗಷ್ಟಲ್ಲೇ ಏನೋ ಒಂದು ರಕ್ತ ಸಂಬಂಧ ಇರೋಷ್ಟಲ್ಲೇ ನನ್ನನ್ನು ಈ ಮಗುನ ನೋಡ್ಕೊಂಡಿದ್ದು. ನಂಗಂತೂ ತುಂಬಾನೇ ಖುಷಿ ಆಯ್ತಕ್ಕ.
ಅಲ್ಲ ಮರಕ್ಕ, ಎಲ್ಲಿಗೆ ಹೋತೀಯೇ? ಹಾಂ, ಎಲ್ಲಿಗೆ ಹೋತೀಯ?
ಆಶ್ರಮಕ್ಕ, ಅನಾಥಾಶ್ರಮಕ್ಕ. ಚೆನ್ನಾಗಿ ನೋಡ್ಕೊಂತಾರೆ, ಮೂರೊತ್ತು ಊಟ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊಂತಾರೆ. ಇವಾಗ ನಾವು ಅಲ್ಲೇ ಇರೋದು. ಸ್ವಲ್ಪ ಗಾಯಗಳಾಗಿದ್ವಲ್ಲಕ್ಕ, ಅದಕ್ಕೆ ಅವ್ರೇನಾದ್ರು ಹೊಡಿತಾರೇನೋ ಅಂತ ಬೈಕ ನಾನು ಹೋಗಿಲ್ಲ ಅಷ್ಟೇ. ಈ ಗಾಯಗಳೆಲ್ಲ ಇವಾಗ ಒಣಗವೆ. ಓದ್ತಿರಕ್ಕ? ಅಕ್ಕ ಓಟ್ ಬರ್ತೀರಿ. ದೊಡಮ್ಮ, ತಾತ ಓಟ್ ಬರ್ತೀರಿ ನಾವು.
ದೊಡಮ್ಮ, ಊಟ ಎಲ್ಲ ಚೆನ್ನಾಗಿತ್ತು. ನಮ್ಮ ಆಶ್ರಮದಾಗೆ ಇಂಥ ಊಟ ಹಾಕಲ್ಲ. ಹ್ಮ್, ಚೆನ್ನಾಗಿತ್ತು ಊಟ. ನಾಳೆನೂ ಬಂದ್ರೆ ಹಾಕ್ತೀರಾ ದೊಡಮ್ಮ ಇಂಥ ಊಟ? ರೇಖಕ್ಕ, ನಾಳೆನೂ ಕರ್ಕೊಂಬಕ್ಕೋ ಇಲ್ಲಿಕ, ಇವ್ರು ಚೆನ್ನಾಗಿ ಊಟ ಹಾಕ್ತಾರೆ, ತಿನ್ಬಿಟ್ಟು ಹೋಗೋಣ. ಹ್ಮ್, ಊಟ ಚೆನ್ನಾಗಿತ್ತು, ಊಟ ಊಟ ಚೆನ್ನಾಗಿತ್ತು. ಅಲ್ಲ ಚಿನ್ನು, ಊಟ ಚೆನ್ನಾಗಿತ್ತಲ್ಲ? ನಮ್ಮ ಆಶ್ರಮದಲ್ಲಿ ಹಾಕ್ತಾರಲ್ಲ, ಊಟ ಚೆನ್ನಾಗೇ ಇರಲ್ಲ. ಇಲ್ಲಿ ಚೆನ್ನಾಗಿತ್ತಲ್ಲ ಚಿನ್ನು?
ರಕ್ಷಾ, ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮನೆ ಹಂಗೆಲ್ಲ ಮಾತಾಡ್ಕೊಡ್ದು.
ಇಲ್ಲಕ್ಕ, ಅವಳು ಹೇಳ್ತಾ ಇರೋದು ಸರಿನೇ. ಊಟ ಚೆನ್ನಾಗಿತ್ತಕ್ಕ, ಎಷ್ಟು ಚೆನ್ನಾಗಿತ್ತು ಊಟ.
ಇಬ್ರಿಗೂ ಹೊಡಿತೀನಿ, ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮನೆ ಇರಬೇಕು. ನಡೀರಿ ಹೋಗೋಣ. ದೊಡಮ್ಮ, ಅಕ್ಕ, ಸವಿತಕ್ಕ, ತಾತ ಓಟ್ ಬರ್ತೀರಿ ನಾವು. ಯಾವತ್ತನ ಮಾತಾಡಿಸ್ಬೇಕಂದ್ರೆ ಆಶ್ರಮದ ಹತ್ರಕ್ಕೆ ಬರ್ರಿ, ಅಲ್ಲೇ ಇರ್ತೀವಿ ನಾವು.
ನಾನು ಬರ್ತೀನಿ ನಡಿಯಮ್ಮ ನಿನ್ನ ಜೊತೆಗೆ. ನಾನು ಎತ್ತೋಗ್ಲಿ, ನಂಗೆ ಯಾರವ್ರ ದಿಕ್ಕು? ಹಾಂ, ನಂಗೆ ಯಾರವ್ರು ಹೇಳಿ ದಿಕ್ಕು? ನಾನು ಬರ್ತೀನಿ ನಡೀರಿ ನಿಮ್ಮ ಜೊತೆಗೆ, ನಾನು ಆಶ್ರಮ ಸೇರ್ಕೊಂತೀನಿ. ನಂಗೆ ಯಾರೂ ಇಲ್ಲ, ನಾನು ಅನಾಥನು.
ಏನು ಬೇಡ ಬಿಡು ತಾತ, ದೊಡ್ಡಮ್ಮನ ಅವಳೆಲ್ಲ ನೋಡ್ಕೊಂತಾಳೆ. ಸರಿ ತಾತ, ನಾವು ಓದ್ತೀರಿ. ಇನ್ನು ಲೇಟಾಗಿ ಹೋದ್ರೆ ಅವ್ರು ಬೈತಾರೆ. ಬೆಳಗ್ಗೆಯಿಂದ ಕೇಳ್ಕೊಂಡು ಕೇಳ್ಕೊಂಡು ಇವ್ರಿಬ್ರು ಕರ್ಕೊಂಬಂದಿದ್ವು. ಅದು ಬೇರೆ ನಾನು ಒಂದು ವಾರದಿಂದ ಹೋಗಿರ್ಲಿಲ್ಲ ಆಶ್ರಮಕ್ಕ, ಅದಕ್ಕೆ ಅವರು ಎಲ್ಲೋಗಿದ್ದೆ ಎತ್ತೋಗಿದ್ದೆ ಅಂತ ಬೈದರು. ಅದಕ್ಕೆ ಇವಾಗ ಬಿರಿನ ಓದ್ತೀರಿ ತಾತ. ಅಖಿಲಮ್ಮನು ಕರೆದ್ಲಲ್ಲ, ಅದಕ್ಕೆ ಬಂದಿದ್ವು. ದೊಡಮ್ಮ ಮಾತಾಡ್ ದೊಡಮ್ಮ, ಯಾಕೆ ದೊಡಮ್ಮ? ಬಮ್ಮ ರಕ್ಷಾ, ರಶ್ಮಿ ಬರ್ರಿ ಹೋಗೋಣ. ಚಿನ್ನು ಟಾಟ ಮಾಡು, ಅಜ್ಜಿಕ್ಕಿಲ್ಲ ತಾತಕ್ಕಿಲ್ಲ.
ಅಜ್ಜಿ, ತಾತ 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 ಬೈ ಬೈ ತಾತ ತಾತ ಬೈ ಬೈ ತಾತ ಬೈ.
ದೊಡಮ್ಮ, ಯಾಕೆ ದೊಡಮ್ಮ ಏನಾಯ್ತು?
ಏನಾಗೈತೆ ನಿಮ್ಮ ದೊಡ್ಡಮ್ಮಂಗೆ? ಏನಾಗಿಲ್ಲ, ಚೆನ್ನಾಗೇ ಅವಳೆಲ್ಲ ನೋಡಿ ಹೆಂಗವಳೆ ಗುಂಡ್ಕಲ್ಲಿದ್ದಂಗೆ. ಅವಳಿಗೆ ಏನಾಗಿಲ್ಲ, ಏನು ರೋಗನೂ ಬಂದಿಲ್ಲ.
ಯಾಕೆ ತಾತ ದೊಡಮ್ಮ ನಂಗೆ ಬೈತಾ ಇದೆಯಾ? ಹಾಂ, ಏನು ಬೈಬೇಡ, ಸುಮ್ಮನೆ ಇರ್ತತ. ಪಾಪ ದೊಡಮ್ಮನ ಏನು ಮಾಡಿದ್ಲು?
ಸರಿ ಅಜ್ಜಿ ತಾತ, ಅಕ್ಕ, ನಾವು ಹೋಗಿ ಬರ್ತೀರಿ. ನಿಮ್ಮ ಮನೆಗೆ ಯಾವಾಗನ ಫಂಕ್ಷನ್ ಆದಾಗ ನಮ್ಮನ್ನ ಕೂಗ್ರಕ್ಕ, ನಾವು ಬರ್ತೀರಿ ಊಟ ಮಾಡಕ್ಕ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.